ಕೆಲವರು ಹೇಳ್ತಾರೆ, ಏ ಫಸ್ಟು ನಿನ್ನ ಮುಖ ರೆಡಿ ಮಾಡ್ಕೊ, ಆಮೇಲೆ ಬೇರೆಯವ್ರಿಗೆ ಹೇಳೋ ಹಾಗೆ ಹೇಗೆ ಅಂತ. ನನ್ನ ಮುಖ ರೆಡಿ ಆಗ್ತಿದೆ. ಈಗ ನಾನು ಮುಖನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಾ ಇರೋದು. ತುಂಬಾ ಉಪಯೋಗ ಆಗುವಂಥ ಫೇಸ್ ಪ್ಯಾಕ್ನ ನಾನು ತೊಗೊಂಡು ಬಂದಿದ್ದೀನಿ. ಯಾವುದಪ್ಪ ಆ ಪ್ಯಾಕ್ ಅಂತ ಅಂದರೆ, ನಿಜವಾಗ್ಲೂ ದೇಹಕ್ಕೂ ಕೂಡ ತಂಪು, ಮತ್ತು ನಮ್ಮ ಫೇಸ್ಗೆ ನಾವು ಹಾಕ್ಕೊಂಡ್ರೆ ತುಂಬಾ ಗ್ಲೋನು ಬರುತ್ತೆ. ಜೊತೆಗೆ ಪಿಂಪಲ್ಸ್ ಇರೋರು, ಪಿಗ್ಮೆಂಟೇಷನ್ ಇರೋರು, ಮುಖ ಸ್ವಲ್ಪ ಕಪ್ಪು ಕಪ್ಪಾಗಿರೋರು, ಆಮೇಲೆ ಪಿಂಪಲ್ಸು ಮಾರ್ಕ್ ಇರೋರು, ಮತ್ತು ಮುಖ ಸಿಕ್ಕಾಬಟ್ಟೆ ಗ್ಲೋ ಬರಬೇಕು, ಚೆನ್ನಾಗಿ ಕಾಣಬೇಕು ನಮ್ಮ ಫೇಸು ಅನ್ನೋರ್ಗೂ ಕೂಡ ನಾನಿವತ್ತು ತೋರಿಸ್ಕೊಡುವಂಥ ರೆಮಿಡಿ. ಹಾಗಾಗಿ ನಾನು ರೆಡಿ ಮಾಡ್ಕೊಳ್ಳೋದಲ್ಲದೆ ನಂತರನೇ ಸಿಕ್ಕಾಬಟ್ಟೆ ಜನ ಪಾಪ, ಹೆಣ್ಮಕ್ಳೇ ಆಗ್ಬೋದು, ಗಂಡು ಮಕ್ಕಳೇ ಆಗ್ಬೋದು, ಸಿಕ್ಕಾಬಟ್ಟೆ ಅವ್ರಿಗೂ ಕೂಡ ಪಿಂಪಲ್ಸು ಮತ್ತು ಪಿಗ್ಮೆಂಟೇಷನು ಈ ಥರ ಸಮಸ್ಯೆಗಳು ಇದ್ದೇ ಇರುತ್ತೆ. ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ಇವತ್ತು ಈ ರೆಮಿಡಿನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಯಾರೇ ಏನೇ ನನ್ನ ಬಗ್ಗೆ ಕೆಟ್ಟದಾಗಿ ಏನೇ ಬೈದರೂ ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ನನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ತಿದೆ ಹೊರತು ಕೆಟ್ಟದಂತೂ ಆಗ್ತಾಯಿಲ್ಲ. ತುಂಬ ಜನ ನನಗೆ ಕಿಂಡಲ್ ಮಾಡ್ತಿದ್ದೀರಾ, ನಿನ್ನ ಫೇಸ್ ನೋಡ್ಕೊ, ಹಾಗೆ ನೋಡ್ಕೊ ಅಂತ. ಪರವಾಗಿಲ್ಲ, ಭಗವಂತ ಹೇಗೆ ಕೊಟ್ಟಿದ್ದಾರೆ ಅದನ್ನು ನಾವು ಸ್ವೀಕರಿಸ್ಬೇಕು. ಯಾಕೆಂದರೆ ನಮ್ಮ ಕೈಯಲ್ಲಿ ಏನೂ ಇಲ್ಲ, ಕೈಯಲ್ಲಿದೆ. ಆ ಮುಖ ಹಿಂಗಾಗಿರೋದಕ್ಕೆ ಸ್ವಲ್ಪ ನಾವು ಮನೆಯಲ್ಲೇ ಸಿಗುವಂಥ ಪದಾರ್ಥನ ತಗೊಂಡು ಟ್ರೈ ಮಾಡಿದ್ರೆ ಖಂಡಿತ ನಮ್ಮ ಮುಖದಲ್ಲಿರುವಂಥ ಪಿಂಪಲ್ಸೇ ಆಗ್ಬೋದು ಮತ್ತು ಪಿಗ್ಮೆಂಟೇಷನ್ನೇ ಆಗ್ಬೋದು, ಕ್ಲಿಯರ್ ಮಾಡ್ಕೋಬೋದು. ಇವಾಗ ನಾನು ಆ ರೆಮಿಡಿ ಏನು ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ. ಸಬ್ಸೆ ಬೀಜ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ನಾನು ತೊಗೊಂಡು ಬಂದಿದ್ದೀನಿ ಸಬ್ಸೆ ಬೀಜ. ಇವಾಗ ಫೇಸ್ ಪ್ಯಾಕ್ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಸಬ್ಸೆ ಬೀಜ ಎಲ್ರಿಗೂ ಗೊತ್ತಿರಬೇಕು. ಸಿಯಾ ಸೀಡ್ಸ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಸಬ್ಸೆ ಬೀಜ. ಸಿಕ್ಕಾಬಟ್ಟೆ ಏನಾದರೂ ಹೀಟ್ ಆಗಿದ್ರೆ ಇದನ್ನ ಸ್ವಲ್ಪ ನೀರಲ್ಲಿ ನೆನೆ ಹಾಕಿ ಮತ್ತು ಇದನ್ನ ಜ್ಯೂಸ್ ಮಾಡ್ಕೊಂಡೆಲ್ಲ ಕುಡಿತಾರೆ, ತಂಪು ಅಂತ. ಇದನ್ನ ಫೇಸ್ ಪ್ಯಾಕ್ ಕೂಡ ನಾವು ಮಾಡ್ಕೋಬೋದು. ಇವಾಗ ನಾನು ಒಂದು ಸ್ಪೂನು, ಈ ಒಂದು ಸ್ಪೂನ್ ಹಾಕೋತಿದ್ದೀನಿ. ನಿಮ್ಗೇನಾದ್ರೂ ಒಂದು ಒಂದು ವಾರ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳಿ. ಹಾಲು ಕಾಯಿಸಿರೋದಾದ್ರೂ ಪರವಾಗಿಲ್ಲ, ಇಲ್ಲ ಮಾಮೂಲಿ ಹಸಿ ಹಾಲಾದ್ರೂ ಪರವಾಗಿಲ್ಲ. ಹಸಿ ಹಾಲು ಹಾಕಿದ್ರೆ ತುಂಬ ಒಳ್ಳೆಯದು. ಇವಾಗ ನಾನು ನೋಡಿ ಒಂದು ಸ್ಪೂನ್ ಹಾಕಿದ್ದೀನಿ. ನೆನಿಬೇಕಿದು, ನೆನೆಯೋಕ್ಕೆ ಬಿಟ್ಬಿಡ್ಬೇಕು. ನಮ್ಗೇನಾದರೂ ಬೇಕು, ಇದು ಸ್ವಲ್ಪ ಡ್ರೈ ಥರ ಕಾಣ್ತಿದೆ ಅಂದರೆ ಬೇಕಾದರೆ ಇನ್ನೂ ಒಂದು ಸ್ಪೂನ್ ಹಾಕೋಬೋದು. ನಾನು ಇನ್ನೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಓಕೆ, ಒನ್ ಅವರ್ ಬಿಡಬೇಕು ಇದು ನೆನೆಯೋಕ್ಕೆ. ಒನ್ ಅವರ್ ಬಿಟ್ಟರೆ ಸಾಕು, ಕಂಪ್ಲೀಟ್ ಇದೆಲ್ಲ ಉಂತು ಸ್ವಲ್ಪ ಅರಳಿ ಇರುತ್ತೆ ಎಲ್ಲ. ಇವಾಗ ಗಟ್ಟಿ ಇದೆಯಲ್ಲ, ಆಮೇಲೆ ಸ್ವಲ್ಪ ಮೆತ್ತೆ ಮೆತ್ತೆ ಥರ ಆಗುತ್ತೆ.
ಒನ್ ಅವರು ನೆಂದಿರೋದನ್ನ ಇವಾಗ ನಾನು ಅದನ್ನು ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟ್ನ ಇವಾಗ ನಾನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು, ನಮ್ಮ ಫೇಸ್ಗೆ ಎಷ್ಟು ಬೇಕು ಅಂತ ಗೊತ್ತಾಗುತ್ತೆ, ಅಷ್ಟನ್ನು ಮಾತ್ರ ಹಾಕೋಬೇಕು. ನಾನಿವಾಗ ಹಾಕೋತಾ ಇದ್ದೀನಿ. ಇದ್ರ ಜೊತೆ ಏನಾರ ಮಿಕ್ಸ್ ಮಾಡಬೇಕಾ ಅಂತ ಕೆಲವ್ರು ಕೇಳ್ತಾರೆ. ಬೇಡ, ಏನು ಮಿಕ್ಸ್ ಮಾಡೋದು ಬೇಡ. ನಾವೇನಾದರೂ ಮುಖಕ್ಕೆ ಪ್ಯಾಕ್ಗಳನ್ನ ಹಾಕೋಬೇಕು ಅಂದಾಗ ಫಸ್ಟು ನಮ್ಮ ಮುಖನ ವಾಶ್ ಮಾಡಲೇಬೇಕು. ಯಾಕೆ ಅಂದರೆ ನಾವು ಕ್ರೀಮ್ಗಳನ್ನ ಹಾಕಿರ್ತೀವಿ, ಹಾಕ್ದಾಗ ಅದ್ರ ಮೇಲೆ ನಾವು ಅಪ್ಲೈ ಮಾಡಿದಾಗ ಏನಾಗ್ಬಿಡುತ್ತೆ ಅಂದರೆ ಯಾವುದೇ ಕಾರಣಕ್ಕೂ ನಾವು ಹಚ್ಚಿರುವಂಥ ಪ್ಯಾಕು ನಮ್ಮ ಫೇಸ್ಗೆ ಕನೆಕ್ಟ್ ಆಗಲ್ಲ. ಹಂಗಾಗಿ ಕನೆಕ್ಟ್ ಆಗಬೇಕು ಅಂದರೆ ನಾವೇನು ಮಾಡಬೇಕು, ಮುಖನ ಚೆನ್ನಾಗಿ ವಾಶ್ ಮಾಡಬೇಕು. ಈಗ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ನಾನು ಇದರಿಂದಲೇ ನನ್ನ ಫೇಸ್ನ ವಾಶ್ ಮಾಡೋದು. ತುಂಬಾ ಚೆನ್ನಾಗಿದೆ ಫೇಸ್ ವಾಶು. ಇದು ಆನ್ಲೈನಲ್ಲಿ ಕೂಡ ಸಿಗುತ್ತೆ, ನೀವು ಕೂಡ ತರಿಸ್ಕೊಳ್ಳಿ. ನಾನು ಇದನ್ನು ಒಂದು ಟೂ ಮಂತ್ಸಿಂದನೂ ಕೂಡ ನಾನು ಯೂಸ್ ಮಾಡ್ತಿದ್ದೀನಿ. ನನ್ನ ಮುಖ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಕೂಡ ಇದನ್ನು ತರಿಸ್ಕೊಂಡು ಫೇಸ್ ವಾಶ್ ಮಾಡಿ. ಜೊತೆಗೆ ನಾವೇನೇ ಮುಖಕ್ಕೆ ಹಚ್ಚಬೇಕು ಅಂದರೂ ಫಸ್ಟು ನಮ್ಮ ಕೈಗೆ ಹಾಕಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಅದು ಓಕೆ ಅಂದರೆ ಮಾತ್ರ ನಾವು ನಮ್ಮ ಮುಖಕ್ಕೆ ಹಾಕಬೇಕು. ನೋಡಿ, ಇದೇನೆ ಫೇಸ್ ವಾಶು, ತುಂಬಾ ಚೆನ್ನಾಗಿದೆ. ನೀವು ಕೂಡ ತರಿಸ್ಕೊಳ್ಳಿ. ಈ ಲಿಂಕ್ನ ನಾನು ನನ್ನ ಬಯೋದಲ್ಲಿ ಹಾಕಿರ್ತೀನಿ. ಈಗ ನಾನು ಮುಖನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಪ್ಯಾಕ್ ಹಾಕೋತೇನೆ. ಓಕೆ, ಪ್ಯಾಕ್ ಹಾಕ್ಕೊಳ್ಳೋಣ. ಈ ಥರ ನೋಡಿ ಜೆಲ್ ಟೈಪ್ ಇರುತ್ತೆ. ನನ್ನ ಫೇಸ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ತೊಗೊಂಡಿದ್ದೀನಿ. ಇದಕ್ಕೆ ಜೇನುತುಪ್ಪ ಎಲ್ಲ ಮಿಕ್ಸ್ ಮಾಡ್ಕೋಬೋದಾ ಅಂತ ಕೆಲವರು ಕೇಳಿದ್ರಿ. ಬೇಡ, ಜೇನುತುಪ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ. ಯಾಕೆಂದರೆ ನಮ್ಮ ಮುಖದಲ್ಲಿ ವೈಟ್ ಹೇರ್ಸು ಜಾಸ್ತಿ ಆಗಿಬಿಡುತ್ತೆ. ನಿಮ್ಮ ಸ್ಕಿನ್ನು ಸಿಕ್ಕಾಬಟ್ಟೆ ಒಂಥರ ಗ್ಲೋ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಯಾರೆಲ್ಲ ಸಿಕ್ಕಾಬಟ್ಟೆ ನಿಮ್ಮ ಫೇಸ್ ಬಗ್ಗೆ ಕೇರ್ ಮಾಡ್ತೀರಾ ಇದನ್ನು ಯೂಸ್ ಮಾಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸ್ವಲ್ಪ ಹಾಕಿ ಮಸಾಜ್ ಮಾಡಬೇಕು, ಸುಮ್ಮನೆ ಬಿಡಬಾರ್ದು. ಲೈಟಾಗಿ ಅಷ್ಟೆ, ಜಾಸ್ತಿ ಉಜ್ಜಿಬಿಡ್ಬೇಡಿ, ಉಜ್ಜಿದ್ರೆ ಇದಾಗ್ಬಿಡುತ್ತೆ, ಮುಖ ಎಲ್ಲ ಒಂಥರ ಸ್ಕ್ರ್ಯಾಚ್ ಬಂದ ಥರ ಆಗ್ಬಿಡುತ್ತೆ. ಇಷ್ಟು ಹಾಕಿದ್ದೀನಿ, ಇನ್ನೂ ಉಳ್ಕೊಂತು ಪರವಾಗಿಲ್ಲ. ತಗೊಂಡು ಈಗ ಎರಡು ಕೈಯೆಲ್ಲ ಹಾಕಿ ಇಟ್ಕೊಂಡು ಹಿಂಗೆ ಲೈಟಾಗಿ ಹಾಕೋಬೇಕು. ಜೆಲ್ಲಲ್ವಾ, ಸ್ವಲ್ಪ ಇದಾಗುತ್ತೆ. ನಿಮ್ಗೇನಾದರೂ ಕಷ್ಟ ಆಗುತ್ತೆ ಅಂದರೆ ಬೇಕಾದ್ರೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಅಕ್ಕಿ ಹಿಟ್ಟು ಹಾಕಲ್ಲ, ಹಾಗೆ ಪ್ಯಾಕ್ ಹಾಕೋತೀನಿ. ಸ್ವಲ್ಪ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡಿದ್ರೆ ನಮ್ಮ ಸ್ಕಿನ್ಗೆ ಸ್ವಲ್ಪ ಗ್ಲೋ ಬರುತ್ತೆ. ಹಾಲು ಮತ್ತು ಸಬ್ಸೆ ಬೀಜನ ನೆನೆಸಿ ನಾವು ಪ್ಯಾಕ್ ಹಾಕೊಳ್ಳೋದ್ರಿಂದ ನಮ್ಮ ಮುಖ ಏನಾದರೂ ಸೊಕ್ಕು ಕಟ್ತಾ ಇದ್ರೂ ಕೂಡ ನಮ್ಮ ಮುಖನ ಸ್ವಲ್ಪ ಟೈಟಾಗಿ ಇಡುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾವು ಇಪ್ಪತ್ತು ನಿಮಿಷ ಆದಮೇಲೆ ನಾವು ತಣ್ಣೀರಲ್ಲೇ ನಾವು ಮುಖನ ತೊಳಿಬೇಕು. ಯಾವುದೇ ಕಾರಣಕ್ಕೂ ಬಿಸಿನೀರಲ್ಲಿ ಮಾತ್ರ, ಬಿಸಿನೀರಲ್ಲಿ ಮುಖ ವಾಶ್ ಮಾಡಬಾರ್ದು, ತಣ್ಣೀರಲ್ಲೇ ಮುಖನ ವಾಶ್ ಮಾಡಬೇಕು. ಪ್ಯಾಕ್ ಹಾಕೊಂಡಾದ್ಮೇಲೆ ನಾವು ಒಂದು ಇಪ್ಪತ್ತು ನಿಮಿಷ ಬಿಡಬೇಕು. ಯಾವುದೇ ನಾವು ಪ್ಯಾಕ್ ಹಾಕೊಂಡ್ರು ಇಪ್ಪತ್ತು ನಿಮಿಷದ ಮೇಲೆ ನಾವು ಇರಬಾರ್ದು. ಇಪ್ಪತ್ತು ನಿಮಿಷದ ಮೇಲೆ ನಾವು ಏನಾದರೂ ಇದ್ವಿ ಅಂದ್ರೂ ನಮ್ಗದು ಏನು ಉಪಯೋಗ ಇಲ್ಲ. ಹಾಗಾಗಿ ಇಪ್ಪತ್ತು ನಿಮಿಷ ಸಾಕು, ಅಷ್ಟರಲ್ಲೇ ನಮಗೆ ಒಂದು ಒಳ್ಳೆ ರಿಸಲ್ಟು ಬಂದೇ ಬರುತ್ತೆ. ನಾನಿವಾಗ ಇಪ್ಪತ್ತು ನಿಮಿಷ ರೆಸ್ಟ್ ಮಾಡ್ತೀನಿ. ಅಂದರೆ ಆಯಿತು, ಮಸಾಜ್ ಎಲ್ಲ ಮಾಡಿದ್ದೀನಿ ಸಾಕು ಅಂತ ಅನ್ಕೋತೀನಿ. ಜಾಸ್ತಿ ಮಸಾಜ್ ಮಾಡಬಾರ್ದು. ಮಸಾಜ್ ಮಾಡಿದ್ರೆ ಏನಿಲ್ಲ, ಒಳ್ಳೇದೇ, ಬೇಡ ಸಾಕು, ಮುಖ ಎಲ್ಲ ಉರಿ ಬರುತ್ತೆ, ಕೆಲವ್ರ ಸ್ಕಿನ್ನು ಸೆನ್ಸಿಟಿವ್ ಇರುತ್ತೆ. ಹಂಗಾಗಿ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಸಾಕು. ಇವಾಗ ಒಂದು ಇಪ್ಪತ್ತು ನಿಮಿಷ ಈ ಪ್ಯಾಕ್ನ ಹಂಗೆ ಬಿಟ್ಬಿಡ್ಬೇಕು. ನೋಡಿ, ನನ್ನ ಮುಖನ ನಾನು ತೊಳ್ಕೊಂಬಂದೆ, ತುಂಬಾ ಚೆನ್ನಾಗಿದೆ. ಉಪ್ಪ ಪಳ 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 ಅಂತ ಹೊಳಿತಾ ಇದೆ. ಈ ಕಡೆ ಇಟ್ಕೊಳ್ಳೋಣ. ಎಲ್ಲಿದೆ ಬೆಳಕು? ಬೆಳಕು ಬೆಳಕು ಬೆಳಕಿದೆಯಾ ಇಲ್ಲಿ? ಓಕೆ, ನನ್ನ ಫೇಸು ಪಳ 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 ಅಂತ ಹೊಳಿತಿದೆ. ಒಂದೊಳ್ಳೆ ರಿಸಲ್ಟ್ ಇದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಹಾಲು ಮತ್ತು ಸಬ್ಸೆ ಬೀಜ ಇದೆರಡೂ ಒನ್ ಅವರು ನೆನೆ ಹಾಕಿ ಇದನ್ನು ನಾವು ಪ್ಯಾಕ್ ಹಾಕೊಳ್ಳೋದ್ರಿಂದ ನಮ್ಮ ಫೇಸಲ್ಲಿ ಇರುವಂಥ ಪಿಗ್ಮೆಂಟೇಷನ್ನೇ ಆಗ್ಬೋದು, ಪಿಂಪಲ್ಸೇ ಆಗ್ಬೋದು, ಮತ್ತು ಮಚ್ಚೆ ಮಚ್ಚೆ ಇರ್ಬೋದು, ಪಿಂಪಲ್ಸ್ ಮಚ್ಚೆಗಳೇ ಆಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ. ನ್ಯಾಚುರಲ್ ಆಗಿದೆ. ನನ್ನ ಸ್ಕಿನ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಫುಲ್ಲು ಸಾಫ್ಟಾಗಿ ಏನೋ ಒಂಥರ ಮೆತ್ತೆ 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 ಥರ ಇದೆ. ನನಗೆ ಪಿಗ್ಮೆಂಟೇಷನ್ ಇರೋಳ್ಗೆನೆ ಇಷ್ಟು ಚೆನ್ನಾಗಿ ರಿಸಲ್ಟು ಸಿಗ್ತಾ ಇದೆ. ನಿಮ್ಮ ಕೆಲವ್ರಿಗೆ ಪಿಗ್ಮೆಂಟೇಷನ್ ಇರಲ್ಲ, ಅಂಥವ್ರು ಕೂಡ ಈ ಪ್ಯಾಕ್ನ ನೀವು ಆರಾಮಾಗಿ ನೀವು ಮನೇಲಿ ಮಾಡಿಕೊಂಡು ನೀವು ಕೂಡ ನಂತರನೇ ಬೆಳ್ಳಗಾಗ್ಬೋದು. ನನಗೆ ಈ ಪ್ಯಾಕ್ ತುಂಬ ಚೆನ್ನಾಗಿದೆ, ನೀವು ಕೂಡ ಮಿಸ್ ಮಾಡದೆ ಮನೇಲಿ ಟ್ರೈ ಮಾಡಿ. ಇವಾಗ ಮುಖನ ಪ್ಯಾಕ್ ಹಾಕಿ ಮುಖ ತೊಳೆದಾದ್ಮೇಲೆ ಹಾಗೆ ಬಿಡಬಾರ್ದು. ನೋಡಿ, ಈ ಇದು ಜೆಲ್ ಥರ ಇದೆ. ಯಾರಿಗೆಲ್ಲ ಇದು ಲಿಂಕ್ ಬೇಕು ಅವರು ನನಗೆ ಕಮೆಂಟ್ ಮಾಡಿ, ಖಂಡಿತ ನಾನು ಈ ಲಿಂಕ್ನ ನಿಮಗೆ ಕೊಡ್ತೀನಿ. ಜೊತೆಗೆ ಇದು ಆನ್ಲೈನಲ್ಲೇ ಸಿಗುತ್ತೆ, ಆರಾಮಾಗಿ ತರಿಸಿ ನೀವು ನಿಮ್ಮ ಫೇಸ್ಗೆ ಯೂಸ್ ಮಾಡ್ಬೋದು. ಸೂಪರಾಗಿದೆ ರಿಸಲ್ಟ್ ಇದು. ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ನೋಡಿ, ಈ ಥರ ಇದೆ. ನಾವು ಸ್ಕಿನ್ ಟೋನ್ ಎಲ್ಲ ಯೂಸ್ ಮಾಡ್ತೀವಲ್ವಾ, ಅದೇ ಥರನೇ ಸ್ಕಿನ್ ಟೋನು ಕೆಲವ್ರ ಫೇಸ್ಗೆ ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಆಗಲ್ಲ. ನಾನು ಇದನ್ನ ಹಾಕ್ತಾಯಿದ್ದೆ, ಯಾಕೆಂದರೆ ನನ್ನ ಸ್ಕಿನ್ನು ಅಷ್ಟೇ ಸೆನ್ಸಿಟಿವ್ ಇದೆ. ಹಾಗಾಗಿ ಸಿಂಪಲ್ಲಾಗಿ ನೋಡಿ, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.